14 ಲಕ್ಷ ಕೋಟಿಗೆ ಒಡೆಯ ತನ್ನ ಸ್ವಂತ ಮಕ್ಕಳಿಗೆ ಉತ್ತರಾಧಿಕಾರ ಯಾಕೆ ಕೊಡಲಿಲ್ಲ? ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು Keshav prasad. ವೀಕ್ಷಕರೇ, ವಾರೆನ್ ಬಫೆಟ್, ನೀವು ಈ ಹೆಸರನ್ನು ಕೇಳಿರ್ಬೋದು. 94 ವರ್ಷದ ಹಿರಿಯಜ್ಜ, ಅಮೆರಿಕದ ಖ್ಯಾತ ಹೂಡಿಕೆದಾರ ಎಂದಷ್ಟೇ ಪರಿಚಯಿಸಿದ್ರೆ ಒಂಥರ ಕ್ಲೀಶೆ ಆಗುತ್ತೆ. ವಿಶ್ವದ 6ನೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಆತ. ತನ್ನ 11-12ನೇ ವಯಸ್ಸಿನಲ್ಲೇ ಪತ್ರಿಕೆಗಳನ್ನು, ಬೇಕರಿ ತಿನಿಸುಗಳನ್ನು ಮನೆ ಮನೆಗೆ ಹಂಚ್ತಾ ಇದ್ದ. ಆ ಎಳೆಯ ಹರೆಯದಲ್ಲೇ ಮೊದಲ ಬಾರಿಗೆ ಷೇರುಗಳನ್ನು ಖರೀದಿಸಿದ್ದ ಹುಡುಗ ಆತ. ಬೆಳೀತಾ ಬೆಳೀತಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಯ ಪಟ್ಟುಗಳನ್ನು ಕಲಿತಾ ಪ್ರಪಂಚದ ಸಾರ್ವಕಾಲಿಕ ಯಶಸ್ವಿ ಹೂಡಿಕೆದಾರನಾದ ದಂತ ಕಥೆ ಇದು. ಫೋರ್ಬ್ಸ್ ನಿಯತಕಾಲಿಕೆ ಪ್ರಕಾರ ವಾರೆನ್ ಬಫೆಟ್ ಅವರ ನಿವ್ವಳ ಸಂಪತ್ತು 161 ಶತಕೋಟಿ ಡಾಲರ್, ಬರೋಬ್ಬರಿ 14 ಲಕ್ಷ ಕೋಟಿ ರೂಪಾಯಿ. ನೀವು ಇಮ್ಯಾಜಿನ್ ಮಾಡಿ, ಕರ್ನಾಟಕದ ಬಜೆಟ್ ಗಾತ್ರಕ್ಕೆ ಹೋಲಿಸಿದ್ರೆ 3.5 ವರ್ಷಗಳ ಬಜೆಟ್ ಆಗುತ್ತೆ. ಬಫೆಟ್ ಗಳಿಸಿದ್ದೆಲ್ಲವೂ ಕೂಡ ಸ್ವಯಾರ್ಜಿತ, ಅವರೇ ಓನಾಗಿ ಗಳಿಸಿದ್ದು. ಗಳಿಸಿದ ಬಹುಪಾಲು ಆಸ್ತಿಯನ್ನೆಲ್ಲ ಸಮಾಜ ಸೇವೆಗೆ ದಾನ ನೀಡಿದ ದಾನಶೂರ ಅವರು. ಒಮಾಹದ ದೃಷ್ಟಾರ, ಒರಾಕಲ್ ಆಫ್ ಒಮಾಹಾ ಅಂತ ಅವರನ್ನು ಗ್ಲೋಬಲ್ ಮೀಡಿಯಾಗಳು ಕರೀತವೆ. ಭಾರತ ಪಾಕಿಸ್ತಾನ ನಡುವಣ ಈ ನಿಗಿನಿಗಿ ವಾರ್ ಸದೃಶ ಸಂದರ್ಭದಲ್ಲೂ ಕೂಡ ವಾರೆನ್ ಬಫೆಟ್ ಬಗ್ಗೆ ಒಂದಷ್ಟು ಸುದ್ದಿ ಆಗಲಿಕ್ಕೆ ಕಾರಣ ಕೂಡ ಇದೆ. ಇತ್ತೀಚೆಗೆ ಅಂದರೆ ಮೇ 3ರಂದು ಈ 94 ವರ್ಷದ ಅಜ್ಜ ವಾರೆನ್ ಬಫೆಟ್ ಅವರು ತಮ್ಮ Berkshire Hathaway ಸಮೂಹದ ವಾರ್ಷಿಕ ಸಭೆಯಲ್ಲಿ CEO ಹುದ್ದೆಯಿಂದ ಈ ವರ್ಷದ ಅಂತ್ಯಕ್ಕೆ ನಿರ್ಗಮಿಸ್ತಾ ಇರುವುದಾಗಿ ಅನೌನ್ಸ್ ಮಾಡಿದರು. ಜೊತೆಗೆ ಮುಂದಿನ ವರ್ಷದಿಂದ ಹೊಸ CEO ಆಗಿ Greg Abel ಅವರನ್ನು ಆಯ್ಕೆ ಮಾಡಿರುವುದಾಗಿ ಅನೌನ್ಸ್ ಮಾಡಿದರು. ಆಗ ಇಡೀ ಕಾರ್ಪೊರೇಟ್ ಜಗತ್ತು ಆಶ್ಚರ್ಯಕ್ಕೀಡಾಯಿತು. ಈ ಕಲಿಯುಗದಲ್ಲಿ ಇದೆಲ್ಲ ಸಾಧ್ಯವೇ ಅಂತ ಬೆರಗಾಯಿತು. ಯಾಕಂತಂದರೆ ವಾರೆನ್ ಬಫೆಟ್ ಅವರ ನಿರ್ಧಾರ ಅಂಥದ್ದಾಗಿತ್ತು. ತಮ್ಮ ಮೂವರು ಮಕ್ಕಳನ್ನು ಬಿಟ್ಟು ಕುಟುಂಬದ ಹೊರಗಿನ ವ್ಯಕ್ತಿಯನ್ನು ಕಂಪನಿಯ ಉತ್ತರಾಧಿಕಾರಿಯಾಗಿ ನೇಮಿಸಿದ್ರು, ಇಷ್ಟು ದೊಡ್ಡ ಕಂಪನಿಗೆ. ಜೊತೆಗೆ ಮೂವರು ಮಕ್ಕಳು ತುಟಿ ಪಿಟಿಕ್ಕೆನ್ನದೇ ತಂದೆಯ ನಿರ್ಣಯವನ್ನು ಗೌರವಿಸಿದರು. ಒಬ್ಬರು ಆಕ್ಷೇಪ ಮಾಡಲಿಲ್ಲ. ಸ್ವಂತ ಮಕ್ಕಳಿದ್ದರೂ ಕೂಡ ವಾರೆನ್ ಬಫೆಟ್ ಕುಟುಂಬಕ್ಕೆ ಯಾವ ರೀತಿಯಲ್ಲಿ ಸಂಬಂಧಿಯೂ ಅಲ್ಲದ ಬೇರೆ ವ್ಯಕ್ತಿಯನ್ನು ತಮ್ಮ ಸಂಪತ್ತಿನ ಉತ್ತರಾಧಿಕಾರಿಯಾಗಿ ಯಾಕೆ ಆಯ್ಕೆ ಮಾಡಿದರು ಎಂಬ ಶೀರ್ಷಿಕೆಯಲ್ಲೇ ಅನೇಕ ಲೇಖನಗಳು ಪ್ರಕಟ ಆಯಿತು. ವಾರೆನ್ ಬಫೆಟ್ ಅವರು ತಮ್ಮ ಮಕ್ಕಳಾದ ಹೋವರ್ಡ್, ಪೀಟರ್ ಮತ್ತು ಸುಸಾನ್ ಅವರ ಮಗಳು ಬಟ್ ದಿವಂಗತರಾಗಿದ್ದಾರೆ. ಅವರ ಹೆಸರಿನಲ್ಲಿ ಸಾಕಷ್ಟು ಸಂಪತ್ತನ್ನು ಕೊಟ್ಟಿದ್ದರು. Berkshire Hathaway ಕಂಪನಿಯ ನಾಯಕತ್ವವನ್ನು ಪುತ್ರರಿಗೆ ಕೊಟ್ಟಿಲ್ಲ. ಈ ಮೂಲಕ ನಾಯಕತ್ವದ ಪಾತ್ರಕ್ಕೆ ಕೌಟುಂಬಿಕ ರಕ್ತ ಸಂಬಂಧಗಳಿಗಿಂತ ಪ್ರತಿಭೆ ಮತ್ತು ಸಾಮರ್ಥ್ಯವೇ ನಿರ್ಣಾಯಕ ಎಂಬುದನ್ನು ಅವರು ಸಾರಿದ್ದಾರೆ. ಭಾರತದಲ್ಲೂ ಸ್ವಜನ ಪಕ್ಷಪಾತದ ಬಗ್ಗೆ, ನೆಪೋಟಿಸಂ ಬಗ್ಗೆ ರಾಜಕೀಯ, ಕಾರ್ಪೊರೇಟ್ ಮತ್ತು ಸಾಮಾಜಿಕ ವಲಯದಲ್ಲಿ ಆಗಾಗ ಸಾಕಷ್ಟು ಚರ್ಚೆ ಆಗ್ತಾ ಇರುತ್ತೆ. ಅಂಥ ಸ್ವಜನ ಪಕ್ಷಪಾತವನ್ನು ತಿರಸ್ಕರಿಸಿದ ಅಪರೂಪದ ಸಾಲಿನಲ್ಲಿ ಇದೀಗ ಬಫೆಟ್ ಅವರು ನಿಂತಿದ್ದಾರೆ. ಬಫೆಟ್ ಅವರ ಮಕ್ಕಳು ಎಲೆಮರೆ ಕಾಯಿಯಂತೆ ಇದ್ದವರು. 2006ರಿಂದ ಈಚೆಗೆ ತಮ್ಮ ಮಕ್ಕಳು ನಡೆಸ್ತಾ ಇರುವ ಚಾರಿಟೇಬಲ್ ಟ್ರಸ್ಟ್ಗೆ ಬರ್ಕ್ಷೈರ್ನ ತಲಾ $300 ಕೋಟಿ ಮೌಲ್ಯದ ಶೇರ್ಗಳನ್ನು ಕೊಟ್ಟಿದ್ದಾರೆ. ಇನ್ನು ತಲಾ $200 ಕೋಟಿ ಕೊಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ಹೀಗಿದ್ರೂ ಕೂಡ ಬರ್ಕ್ಷೈರ್ ಹಾತ್ವೇಯ ಚುಕ್ಕಾಣಿಯನ್ನು ಮೆರಿಟ್ ಆಧಾರದಲ್ಲಿ Greg Abel ಎಂಬ ಮೂರನೇ ವ್ಯಕ್ತಿಗೆ ನೀಡಿದ್ದಾರೆ. ಸ್ವಂತ ಮಕ್ಕಳು ಎಂಬ ಕಾರಣಕ್ಕೆ ಯಾರಿಗೂ ಕೊಟ್ಟಿಲ್ಲ. 2026ರಿಂದ ಅಬೆಲ್ ಅವರೇ ಕಂಪನಿಯ CEO ಆಗಿ ಮುನ್ನಡೆಸಲಿದ್ದಾರೆ. ಬಫೆಟ್ ಸಲಹೆಗಾರರಾಗಿ ಇರಲಿದ್ದಾರೆ. ಮಕ್ಕಳು ಕಂಪನಿಯ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಲ್ಲ. ಹೋವರ್ಡ್ ಬಫೆಟ್ ಬಹುಶಃ ನಾನ್ ಎಕ್ಸಿಕ್ಯೂಟಿವ್ ಚೇರ್ಮನ್ ಆಗಿ ಸಾಂಕೇತಿಕವಾಗಿ ಹುದ್ದೆಯಲ್ಲಿರ್ಬೋದೇ ಹೊರತು ಅವರು ಆಕ್ಟಿವ್ ಆಗಿರಲ್ಲ. ನಮ್ಮಲ್ಲಿ ಕುಳಿತು ಉಂಬವರಿಗೆ ಕುಡಿಕೆ ಹೊನ್ನು ಸಾಲದೆಂಬ ಗಾದೆ ಮಾತು ಇದೆ, ನೀವು ಕೇಳಿರ್ಬೋದು. ವಾರೆನ್ ಬಫೆಟ್ ಕೂಡ ಇದನ್ನು ನಂಬ್ತಾರೆ. ಪೋಷಕರ ಜವಾಬ್ದಾರಿಯಾಗಿ ನಿಮ್ಮ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊಡಿ, ಆದರೆ ಅವರು ಇನ್ನೇನು ಮಾಡಬೇಕಾಗಿಲ್ಲ ಅನ್ನೋದ್ರ ಮಟ್ಟಿಗೆ ಅಷ್ಟು ಕೊಡಬೇಡಿ ಅಂತ ಅವ್ರು ಹೇಳ್ತಾರೆ. ಈ ಸಲಹೆಯನ್ನು ಪೋಷಕರ ಸಭೆಯೊಂದರಲ್ಲಿ ಬಫೆಟ್ ಕೊಟ್ಟಿದ್ದರು. ಹೀಗಾಗಿ ತಮ್ಮ ಮಕ್ಕಳಿಗೆ ಸಮಾಜದ ಉಳಿಕೀರ್ತಿಗೆ ಅಗತ್ಯವಿರುವ ಕೆಲಸಗಳಲ್ಲಿ ತೊಡಸ್ಕೊಡ್ರಪ್ಪ ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ಬೇಕಾದಷ್ಟು ಸಂಪತ್ತು ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ಬರ್ಕ್ಷೈರ್ ಕಂಪನಿಯ ನಾಯಕತ್ವ ವಿಚಾರದಲ್ಲಿ ಮಾತ್ರ ಬಫೆಟ್ ಅವರ ನಿಲುವು ಅತ್ಯಂತ ಸ್ಪಷ್ಟ. ಅತ್ಯವಶ್ಯಕವಾದ ಪ್ರತಿಭೆಯ ಮೌಲ್ಯದ ಆಧಾರದಲ್ಲಿ ಸಂಸ್ಥೆ ಭವಿಷ್ಯವನ್ನು ಕಟ್ಟುವವರಿಗೆ ಅವರು ಕೊಟ್ಟಿದ್ದಾರೆ, ರಕ್ತಗತ ಸಂಬಂಧದ ಆಧಾರದಲ್ಲಿ ಕೊಟ್ಟಿಲ್ಲ. ವಾರೆನ್ ಬಫೆಟ್ ಅವರ ಸಿಂಪಲ್ ಲೈಫ್ ಸ್ಟೈಲ್ ಮತ್ತು ಅವರ ಹವ್ಯಾಸಗಳ ಬಗ್ಗೆ ಹಲವಾರು ದಂತಕಥೆಗಳೇ ಚಾಲ್ತಿಯಲ್ಲಿದೆ. ಬಫೆಟ್ ಶೇರ್ ಮಾರುಕಟ್ಟೆಯಲ್ಲಿ ಅಪಾರ ಸಂಪತ್ತು ಗಳಿಸಿದ್ದು ಹೇಗೆ ಎಂಬುದನ್ನು ವಿವರಿಸುವ ಸಾವಿರಾರು ಪುಸ್ತಕಗಳು ಬಂದಿದ್ದಾವೆ. ವಾರೆನ್ ಬಫೆಟ್ ಅವರು ಜಗತ್ತಿನ ಆರನೇ ಅತ್ಯಂತ ಶ್ರೀಮಂತರಾಗಿದ್ದರೂ ಕೂಡ ಈಗಲೂ 1958ರಲ್ಲಿ ಖರೀದಿಸಿದ್ದ ಹಳೆ ಒಂದು ಮನೆಯಲ್ಲಿ ಅವರು ಈಗಲೂ ವಾಸ ಮಾಡ್ತಾರೆ. ಭಾರತದ ನಗರ ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲೂ ಕೂಡ ಈಗ ಇಂಥ ಮನೆಗಳನ್ನು ನೋಡ್ಬೋದು. ಕಳೆದ 66 ವರ್ಷಗಳಿಂದ ಬಫೆಟ್ ಅವರು ನಿಸರ್ಗದ ಮಡದಲ್ಲಿರುವ ಸರಳವಾಗಿರುವ ಒಂದು ಹಳೆ ಮತ್ತು ಕಂಫರ್ಟಬಲ್ ಆಗಿರುವ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಐಫೋನ್ ಕಂಪನಿಯ ಷೇರುಗಳಲ್ಲಿ ಭಾರೀ ಹೂಡಿಕೆ ಮಾಡಿದ್ದಾರೆ ಅವರು. ಆದರೆ ಬಫೆಟ್ ಹಲವಾರು ವರ್ಷಗಳ ಕಾಲ ಐಫೋನ್ ಬಳಸ್ತಾನೇ ಇರಲಿಲ್ಲ. ಸ್ಯಾಮ್ಸಂಗ್ನ ಬೇಸಿಕ್ ಫೋನ್ ಯೂಸ್ ಮಾಡ್ತಾ ಇದ್ರಂತೆ. ಸಾಧಾರಣ ಕಾರಿನಲ್ಲೇ ಅವರು ಓಡಾಡ್ತಾರೆ. ಪ್ರತಿದಿನ ಹಲವಾರು ದಿನಪತ್ರಿಕೆಗಳು, ನಿಯತಕಾಲಿಕೆಗಳು, ಹಣಕಾಸು ವರದಿಗಳು, ನಾನಾ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ಗಳನ್ನು ಸಾಕಷ್ಟು ಓದ್ತಾರೆ. ಜ್ಞಾನಾರ್ಜನೆಗೆ ದಿನಕ್ಕೆ ಕನಿಷ್ಠ 500 ಪುಟವಾದರೂ ಓದ್ಕೊಳ್ಳಿ ಅಂತ ಬಫೆಟ್ ಅವರು ಹೇಳ್ತಾರೆ. ವಾರೆನ್ ಬಫೆಟ್ ಅವರು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುತ್ತಾ ಹೇರಳವಾದ ಸಂಪತ್ತು ಗಳಿಸಿದ್ದು ಹೇಗೆ ಅಂತ ಅವಲೋಕಿಸಿದರೆ ದೀರ್ಘಕಾಲೀನ ಹೂಡಿಕೆಯೇ ಅವರ ಗುಟ್ಟು ಎಂಬುದು ರಟ್ಟಾಗತ್ತೆ. ಕೇವಲ 11ರ ಬಾಲಕನಾಗಿದ್ದಾಗಲೇ ಸ್ಟಾಕ್ ಮಾರ್ಕೆಟ್ investment ಬಗ್ಗೆ ಒಂದು ಇಂಟ್ರೆಸ್ಟನ್ನು ಅವರಲ್ಲಿತ್ತು.
ಷೇರುಗಳನ್ನು ಖರೀದಿಸ್ತಾ ಇದ್ದರು ಬಫೆಟ್ ಅವರು. 13ರ ವಯಸ್ಸಿನಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸನ್ನು ಕೂಡ ಸಲ್ಲಿಸಿದರು. ಹದಿಹರೆಯದಲ್ಲೇ ವಾಷಿಂಗ್ಟನ್ ಪೋಸ್ಟ್ ಪತ್ರಿಕೆಯನ್ನು ಮಾರ್ತಾ ತಿಂಗಳಿಗೆ $175 ಸಂಪಾದನೆ ಮಾಡ್ತಾಯಿದ್ರು. ಕ್ಯಾಲೆಂಡರು, ಚಾಕ್ಲೇಟು, ಗಾಲ್ಫ್ ಚೆಂಡು, ಸ್ಟ್ಯಾಂಪ್ಗಳನ್ನು ಮಾರಿ ತಮ್ಮ ಟೀಚರ್ಗಳ ಸಂಬಳಕ್ಕಿಂತ ಹೆಚ್ಚು ಗಳಿಸ್ತಾ ಇದ್ರಂತೆ. ನೋಡಿ ಎಷ್ಟು ಬುದ್ಧಿವಂತ ಹುಡುಗ. ಬಫೆಟ್ Berkshire Hathaway ಮಾಲೀಕರಾದ ಬಳಿಕ ಅದೇ ಪತ್ರಿಕೆ ಷೇರುಗಳನ್ನು ಸುಮಾರು 40 ವರ್ಷ ಕಾಲ ಇಟ್ಕೊಂಡಿದ್ರು ವಾಷಿಂಗ್ಟನ್ ಪೋಸ್ಟ್. 2014ರಲ್ಲಿ ಆ ಷೇರುಗಳನ್ನು ಮಾರಿ ಲಾಭ ಗಳಿಸಿದರು. ಬಫೆಟ್ ಅವರ Berkshire Hathaway ನಾನಾ ಕಂಪನಿಗಳ ಷೇರುಗಳ ಕೊಡುಕೊಳ್ಳುವಿಕೆಯನ್ನು ಮಾಡುತ್ತೆ. ವಾರೆನ್ ಬಫೆಟ್ ಅವರು Coca Cola, American Express, Apple, Moody's, Chevron ಮುಂತಾದ ಹಲವಾರು ಕಂಪನಿಗಳ ಷೇರುಗಳಲ್ಲಿ ದೀರ್ಘಾವಧಿಯಿಂದ ಹೂಡಿಕೆ ಮಾಡಿದ್ದಾರೆ. 25-40 ವರ್ಷಗಳ ಒಂದು ಸುದೀರ್ಘ ಅವಧಿಯಲ್ಲಿ ಅವರು ಲಾಭವನ್ನು ಗಳಿಸಿದ್ದಾರೆ. ಏಕ್ದಮ್ ಲಾಭ ಗಳಿಸಿಲ್ಲ. ಹಣ ಹೂಡಿಕೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ವಾರೆನ್ ಬಫೆಟ್ ನೀಡಿರುವ ಹೇಳಿಕೆಗಳು ಬಹಳ ಫೇಮಸ್ ಆಗಿದೆ. ಅವುಗಳಲ್ಲಿ ಕೆಲವನ್ನ ಇಲ್ಲಿ ಸ್ಮರಿಸಿಕೊಳ್ಳೋಣ. ಶೇರ್ ಮಾರುಕಟ್ಟೆಯಲ್ಲಿ ಇತರರು ಆತುರಪಟ್ಟು ಖರೀದಿಸುವಾಗ ಎಚ್ಚರ ವಹಿಸಬೇಕು. ಆಗ ಷೇರುಗಳನ್ನು ಮಾರಾಟ ಮಾಡಬಹುದು. ಇತರರು ತೀವ್ರ ಆತಂಕದಿಂದ ಷೇರುಗಳನ್ನು ಮಾರ್ತಾ ಇರುವಾಗ ಖರೀದಿಸಲಿಕ್ಕೆ ಅವಕಾಶ ಸೃಷ್ಟಿಯಾಗುತ್ತೆ. ಆಗ ಕೊಳ್ಳುವ ಷೇರು ಭವಿಷ್ಯದಲ್ಲಿ ಲಾಭದಾಯಕ ಆಗಬಹುದು ಅಂತ ಅವ್ರು ಹೇಳ್ತಾರೆ. ನೋಡಿ, ಸ್ಟಾಕ್ ಮಾರ್ಕೆಟಲ್ಲಿ ಸೆನ್ಸೆಕ್ಸ್ ನಿಫ್ಟಿ ಭಾರಿ ಕುಸಿತಕ್ಕೀಡಾದಾಗ ಹೂಡಿಕೆದಾರರು ಮತ್ತಷ್ಟು ಟೆನ್ಷನ್ ಆಗಿಬಿಟ್ಟು ಇರೋಬರೋ ಷೇರುಗಳನ್ನೆಲ್ಲ ಹಿಂದೆ ಮುಂದೆ ನೋಡದೆ ಮಾರ್ತಾರೆ. ಆದರೆ ಬುದ್ಧಿವಂತ ಹೂಡಿಕೆದಾರ ಅದೇ ಸಂದರ್ಭ ಉತ್ತಮವಾದ ಮೌಲ್ಯವಿರುವ ಷೇರುಗಳನ್ನು ಡಿಸ್ಕೌಂಟ್ ರೇಟಲ್ಲಿ ಬೈ ಮಾಡಿ ಇಟ್ಕೊಳ್ತಾರೆ. ಭವಿಷ್ಯದಲ್ಲಿ ಲಾಭವನ್ನು ಜೇಬಿಗಿಳಿಸ್ತಾರೆ. ಇದು ಅವರ ಹೇಳಿಕೆಯ ತಾತ್ಪರ್ಯ. ಯಶಸ್ವಿ ಹೂಡಿಕೆಯ ಮೊದಲ ನಿಯಮ ಏನಂದರೆ ಹಣವನ್ನು ಕಳ್ಕೊಳ್ಬೇಡಿ. ಎರಡನೇ ನಿಯಮ ಯಾವುದಪ್ಪ ಅಂತಂದರೆ ಮೊದಲನೇ ನಿಯಮವನ್ನು ಮರಿಬೇಡಿ ಅಂತ ಅವ್ರು ಹೇಳ್ತಾರೆ. ನೀವು ನಿಮ್ಮ ಆದಾಯಕ್ಕೆ ಕೇವಲ ಸಂಬಳವೊಂದನ್ನೇ ನಂಬ್ಕೊಂಡ್ಬಿಟ್ಟಿದ್ರೆ ಆಗಲ್ಲ, ಬಡತನಕ್ಕೆ ಒಂದೇ ಹೆಜ್ಜೆ ಹತ್ತಿರದಲ್ಲಿದ್ದೀರ ಅಂತ ಅರ್ಥ. ಯಾವುದೇ ಶೇರಿನಲ್ಲಿ ಹೂಡಿಕೆಗೆ ಮುನ್ನ ಆ ಕಂಪನಿಯ ಬಿಸ್ನೆಸ್ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಯಾವುದಾದ್ರೂ ಒಂದು ಕಂಪನಿಯ ಶೇರನ್ನು ಮುಂದಿನ 10 ವರ್ಷ ಆದರೂ ಧೈರ್ಯವಾಗಿ ಇಟ್ಕೊಳ್ಬೋದು ಅಂತ ಅನಿಸಿದ್ರೆ ಮಾತ್ರ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಿ, ಇಲ್ಲಾಂದರೆ 10 ನಿಮಿಷ ಕೂಡ ಇಟ್ಕೋಬೇಡಿ ಅಂತ ಅವ್ರು ಹೇಳ್ತಾರೆ. ದೀರ್ಘಾವಧಿಯಲ್ಲಿ ನಿಲ್ಲಬಲ್ಲಂತಹ ಲಾಭದಾಯಕವಾಗಬಲ್ಲ ಕಂಪನಿ ಶೇರುಗಳನ್ನು ಖರೀದಿಸಿ, ಅಂದರೆ ಲಾರ್ಜ್ ಕ್ಯಾಪ್ ಅವರು ಹೇಳ್ತಾ ಇರುವಂಥದ್ದು, ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್. ಸಾಲ ತಂದು ಹೂಡಿಕೆ ಮಾಡಲಿಕ್ಕೆ ಹೋಗಬೇಡಿ ಅಂತ ಇನ್ನೊಂದು ಸಜೆಷನ್ ಕೊಡ್ತಾರೆ. ನಿಮ್ಮ ಖರ್ಚುಗಳನ್ನು ಮಾಡಿದ ಬಳಿಕ ಉಳಿತಾಯ ಮಾಡ್ತೇನೆ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ, ಉಳಿತಾಯ ಮಾಡಿದ ಬಳಿಕ ಮಿಕ್ಕಿದ್ದನ್ನು ಖರ್ಚು ಮಾಡಿ ಅಂತ ಅವ್ರು ಹೇಳ್ತಾರೆ. ನೀವು ನಿಮ್ಮ ಮೇಲೆ ಮಾಡುವ ಹೂಡಿಕೆ, ನಿಮ್ಮ ಮೇಲೆ ಮಾಡುವಂಥ investment ಎಲ್ಲಕ್ಕಿಂತ ಬಹಳ ಇಂಪಾರ್ಟೆಂಟ್ ಅಂತ ಅವ್ರು ಹೇಳ್ತಾರೆ.
ದರ ಅನ್ನುವುದು, ಪ್ರೈಸ್ ಅನ್ನುವಂಥದ್ದು ನೀವು ಕೊಡುವಂಥದ್ದು, ಆದರೆ ವ್ಯಾಲ್ಯೂ ಅಥವಾ ಮೌಲ್ಯ ಅನ್ನುವಂಥದ್ದು ನೀವು ಪಡೆಯುವಂಥದ್ದು ಅಂತ ಅವ್ರು ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಸಾಲು. ಸಾಕ್ಸ್ ಆಗಿರ್ಬೋದು, ಸ್ಟಾಕ್ಸ್ ಆಗಿರ್ಬೋದು, ಗುಣಮಟ್ಟದ ಮೌಲ್ಯ ನಿಮ್ಮದಾಗಬೇಕು, ಅದಕ್ಕೆ ನೀವು ಬೇಕಾದಂತಹ ದರ ಕೊಡಬೇಕು ಅಂತ ಅವ್ರು ಹೇಳ್ತಾರೆ. ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ನಿಮಗೆ ಸಾಕಷ್ಟು ತಿಳಿದಿರಬೇಕು. ಇಲ್ಲದೆ ಹೋದರೆ ಅಪಾಯ ಸನ್ನಿಹಿತ ಆಗಿದೆ ಅಂತ ಅರ್ಥ ಅಂತ ವಾರೆನ್ ಬಫೆಟ್ ಅವರು ಕಿವಿ ಮಾತನ್ನು ಹೇಳ್ತಾರೆ. ವೀಕ್ಷಕರೇ, ವಾರೆನ್ ಬಫೆಟ್ ಅವರ ಒಂದು ಸಾಧನೆ ಬಗ್ಗೆ ನೀವು ಕೇಳ್ಕೊಂಡಿದ್ದೀರಿ. ಇಂತಹ ಮತ್ತಷ್ಟು ಉಪಯುಕ್ತವಾದಂತಹ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.